ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಎಮ್ ಸಿ ಕ್ಯೂ ಮಾದರಿ ಪ್ರಶ್ನೆಗಳನ್ನು ನೋಡಿದ್ವಿ. ಈಗ ಒಂದು ಅಂಕದ ಪ್ರಶ್ನೆಗಳನ್ನ ನಿಮ್ಮ ಜೊತೆ ನಾನು ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಓಕೆ, ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಆಗಿದ್ದು ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ ಬಂದದ. ಹಾಗಾದ್ರೆ ಇಲ್ಲಿ ಏನು ಕೇಳತ್ತಾದ್ರು ಕೇಳತ್ತಿದ್ದಾರೆ ವಾಸ್ತವವಾಗಿ ಅಂದ್ರೆ, ಸಮಾಂತರ ಶ್ರೇಣಿಯ ಮೊದಲ ಪದ ಎ ಅಂತ ಕೊಟ್ಟಿದ್ದಾರೆ ಹಾಗೂ ಕೊನೆಯ ಪದ ಎ ಎನ್ ಕೊಟ್ಟಿದ್ದಾರೆ. ಕೊನೆಯ ಪದವನ್ನು ಕೊಟ್ಟಾಗ ಮೊತ್ತ ಕಂಡುಹಿಡಿಯೋ ಸೂತ್ರ ಅಂತ ಕೇಳ್ತಿದ್ದಾರೆ. ನಮಗೆ ಎರಡು ಮೊತ್ತ ಕಂಡುಹಿಡಿಯೋ ಸೂತ್ರ ಅದಾವ. S n is equal to n by two divided by two a plus n minus one into d. D ಅಂದರೆ ಸಾಮಾನ್ಯ ವ್ಯತ್ಯಾಸವನ್ನು ಕೊಟ್ಟಾಗ ಮೊತ್ತವನ್ನು ಕಂಡುಹಿಡಿಬೋದು. ಬಟ್ ಇಲ್ಲಿ ಕೊನೆಯ ಪದವನ್ನು ಕೊಟ್ಟಾಗ ವೆರಿ ಈಸಿಯೆಸ್ಟ್ ಫಾರ್ಮುಲಾ ಯಾವುದು ಅಂದರೆ n by two into bracket a plus a n. Okay, ಮೊದಲ ಪದ ಹಾಗೂ ಕೊನೆಯ ಪದವನ್ನು ಹಾಕಿ ನಾವೇನು ಮಾಡ್ಬೋದು, ಪದಗಳ ಮೊತ್ತವನ್ನು ಕಂಡುಹಿಡಿಯುವಂಥ ಒಂದು ಫಾರ್ಮುಲಾ. ಈ ಫಾರ್ಮುಲಾವನ್ನು ಈ ಪ್ರಶ್ನೆಗೆ ಬರೀಬೇಕು. ನೀವು n by two into bracket two a plus n minus one into d ಅದನ್ನು ಬರೆದ್ರೆ ಮಾರ್ಕ್ಸ್ ತೆಗೆಯುವಂಥ ಚಾನ್ಸಸ್ ಇರ್ತದೆ. ಯಾಕಂದ್ರೆ ಕೊನೆಯ ಪದವನ್ನು ಮೆನ್ಷನ್ ಮಾಡಿದಾಗ ಹಚ್ಚುವಂಥ ಸೂತ್ರ ಯಾವುದು ಅಂತ ಕೇಳಿದ್ದಾರೆ. ಇದರ ಬದಲಾಗಿ ಸಾಮಾನ್ಯ ವ್ಯತ್ಯಾಸವನ್ನು ಮೆನ್ಷನ್ ಮಾಡಿದಾಗ ಆ ಫಾರ್ಮುಲಾ ಹಚ್ಚಬೇಕು. ಓಕೆ, the next question, ಎನ ವ್ಯಾಲ್ಯೂ ಕೊಟ್ಟಾನ, ಬಿನ ವ್ಯಾಲ್ಯೂ ಕೊಟ್ಟಾನ, ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕದ ಸೂತ್ರ ಬರೆಯಿರಿ ಅಥವಾ ಮಧ್ಯಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿದು ಹೆಂಗೆ ಅನ್ನುವಂಥದ್ದನ್ನು ಕೇಳಿದ್ದಾರೆ. Very easy. X one plus x two divided by two comma y one plus y two divided by two. This is the formula for mid point, ಮಧ್ಯಬಿಂದುವನ್ನು ಕಂಡುಹಿಡಿಯುವಂತಹ ಒಂದು ಸೂತ್ರವಾಗಿರ್ತದೆ. Next question, x plus y minus four then ಇನ್ನೊಂದು ಜೋಡಿ ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರ ಹೊಂದಿಲ್ಲದಿದ್ದರೆ, ಅಂದ್ರೆ ಸಮಾಂತರ ರೇಖೆಗಳನ್ನ ಸೃಷ್ಟಿ ಮಾಡುತ್ತವೆ, ಯಾವುದೇ ಪರಿಹಾರ ಹೊಂದಾತಿಲ್ಲ. ಹಾಗಾದರೆ ಈ ಇಕ್ವೇಷನ್ ಒಳಗೆ a one by a two is equal to b one by b two but not equal to c one by c two. C one by c two ಏನೂ ಸಂಬಂಧ ಇಲ್ಲ, ಬಟ್ ಇವೆರಡು ಈಕ್ವಲ್ ಆಗಬೇಕು. It means x plus y and two x plus b y ಇವೆರಡು ಈಕ್ವಲ್ ಆಗಬೇಕು a one by a two ಮಾಡಿದಾಗ. ಹಾಗಾದ್ರೆ ಬಿನ ಬೆಲೆ ಏನು ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಎಕ್ಸ್ ಐತಿ, ಇಲ್ಲಿ ಟು ಎಕ್ಸ್ ಐತಿ, ಡಬಲ್ ಆಗತೈತಿ. ಇಲ್ಲಿ ವೈ ಐತಿ, ಇದು ಕೂಡ ಟು ವೈ ಆಕೈತಿ. Then b is equal to two. Directly you ge you get the answer. B is equal to two. ಡೈರೆಕ್ಟಾಗಿ ನೀವು ಆನ್ಸರನ್ನು ಬರಿಬೇಕು. ಓಕೆ, ಯಾಕನ್ನತ್ತಾರಂದರೆ a one by a two is equal to b one by b two but not equal to c one by c two ಅಂದಾಗ ಮಾತ್ರ ಯಾವುದೇ ಪರಿಹಾರ ಇರೋಂಗಿಲ್ಲ. ನೀವು ಬಾಕ್ಸನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ದೇ ಕರೆಯಾಗಿತ್ತಂದ್ರೆ next you will get one or two marks definitely. Okay, Then next next question ಸ್ವಲ್ಪ ಟ್ವಿಸ್ಟ್ ಆಗಿದೆ, ಭಾಳ ಮಂದಿಗೆ ಗೊತ್ತಾಗಂಗಿಲ್ಲ. ಇಪ್ಪತ್ನಾಲ್ಕು ಮೀಟರ್ ಮತ್ತು ಮೂವತ್ತಾರು ಮೀಟರ್ ಉದ್ದವಿರುವ ಸಲಾಕೆಯನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವೇನು? ಗರಿಷ್ಠ ಅಂತ ವರ್ಡ್ ಹಾಕತ್ತಾನಂದ್ರೆ that is ಮಹತ್ತಮ. ಮಹತ್ತಮ ಸಾಮಾನ್ಯವಾಗಿರುವಂತಹ ಅಪವರ್ತನ ಯಾವುದು ಅಂತ ಕೇಳತ್ತಾನ, ಮಸ ಏನು ಅಂತ ಕೇಳತ್ತಾನ. ಓಕೆ, ಹಾಗಾದ್ರೆ ಇಪ್ಪತ್ನಾಲ್ಕು ಮೀಟ್ರದ ಮೂವತ್ತಾರು ಮೀಟ್ರದ ಉದ್ದನೆಯ ಸಲಾಕೆಗಳದಾವೆ, ಅವುಗಳನ್ನ ಚೆನ್ನಾಗಿ ಪೂರ್ಣವಾಗಿ ಅಳೆಯುವುದಂತ ಸಂಖ್ಯೆ ಯಾವುದಾ ಅಂತ, ಗರಿಷ್ಠ ಸಂಖ್ಯೆ ಇರುವಂಥ ಒಂದು ಟೇಪ್ ಯಾವುದಾ ಅಂತ ಕೇಳತ್ತಾರ ಅವ್ರು. ಸರ್ ಎರಡು ಮೀಟ್ರ್ ತಂದು ಅಳಿಬೋದು ರೀ, ಎರಡು ಮೀಟ್ರ್ ತಂದು ಪೂರ್ಣವಾಗಿ ಕರೆಕ್ಟ್ ಅಳಿತೀನಿ, ಬಟ್ ಅದಕ್ಕಿಂತ ದೊಡ್ಡದ್ರಲ್ಲೇನೂ ಅಳಿಬಹುದಲ್ಲ. ಹಾಗಾದ್ರೆ ಇವೆರಡು ಸಂಖ್ಯೆಗಳ ಮಸ ಏನು ಅಂತ ಕೇಳ್ತಾನೆ. ವೆರಿ ಈಸಿಲಿ ನೀವು ಮಸಾವನ್ನು ಫೈಂಡ್ ಔಟ್ ಮಾಡಬಹುದು. ಓಕೆ, ಇಲ್ಲೇ ನೋಡ್ರಿ, ಇಲ್ಲೇ ಮಾಡ್ತಾನೆ ನೋಡ್ರಿ. ಇಪ್ಪತ್ತ ನಾಲ್ಕದ ಮೂವತ್ತಾರದ ಇಪ್ಪತ್ನಾಲ್ಕು ಯಾವ ಮಗ್ಗಿ ಆಗದ? ನೀವು ಈ ರೀತಿಯೂ ಮಾಡ್ಬೋದು ಅಥವಾ ನೀವು ಅಪವರ್ತಿಸುವಿಕೆ ವಿಧಾನದಿಂದ ಮಾಡ್ಕೊಂಡು ಹೋಗ್ಬೋದು. ಇವೆರಡನ್ನೂ ಕಡ್ತಾ ಹೊಡೆಯುವಂಥ ಅತ್ಯಂತ ಗರಿಷ್ಠ ಸಂಖ್ಯೆ ಯಾವುದು ಅಂದ್ರೆ ಹನ್ನೆರಡು. ಓಕೆ, ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೇ ಮೂವತ್ತಾರು. ಇದನ್ನು ಬಿಟ್ಟು ನಿಮ್ಮ ಮುಂದೆ ಹೋಗಕ್ಕೆ ಬರಂಗಿಲ್ಲ. ಓಕೆ, ಹನ್ನೆರಡು ಅನ್ನೋದು ಈ ಪ್ರಶ್ನೆಗೆ ಉತ್ತರ. ನೀವು ಇದನ್ನು ಅಪವರ್ತಿಸಿನೂ ಮಾಡಿ ಚೆಕ್ ಮಾಡಿರಿ, ಅಥವಾ ನೀವು ಒಂದೊಂದೇ ಅಪವರ್ತನವನ್ನು ತೆಗೆದು ಕಾಮನ್ ಹೈಯೆಸ್ಟ್ ಫ್ಯಾಕ್ಟರನ್ನು ಕೂಡ ನೋಡಿನೂ ತೆಗಿಬಹುದು. ಓಕೆ, then ಒಂದು ಘನಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆ ಅಂತ ಕೇಳಿದ್ದಾರೆ. ಘನಗೋಳ, ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳಕ್ಕೆ ಪಾರ್ಶ್ವ ಮೇಲ್ಮೈ ಪೂರ್ಣ ಮೇಲ್ಮೈ ಇರಂಗಿಲ್ಲ, ಯಾಕಂದ್ರೆ ಅದಕ್ಕೆ ಪಾದನ ಇರಂಗಿಲ್ಲ. ಹಾಗಾಗಿ ಇದರ answer four pi r square. Okay, four pi r square is the answer. ಘನಫಲ ಕೇಳಿದಂದ್ರೆ four by three pi r cube. Okay, yes. The next question, P of x is equal to x square plus seven x plus k. ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಎರಡು, ಒಂದು ಶೂನ್ಯತೆ ಎರಡು ಆಗೈತೆ ಅಂದ್ರೆ ಅಂದ್ರೆ ಒಂದು ಆನ್ಸರ್ ಎರಡು ಆಗೈತೆ ಅಂದ್ರೆ ಕೆನ ಬೆಲೆ ಕಂಡುಹಿಡಿರಿ. Very easiest question. ಇಲ್ಲಿ ಎಕ್ಸ್ ಇದ್ದಲ್ಲಿ ಎರಡು ತುಂಬಿ ಬಿಡ್ರಿ. ಎಕ್ಸ್ ಸ್ಕ್ವೇರ್ ಅದ ಎರಡರ square plus seven into two plus k is equal to zero. ಶೂನ್ಯತೆ ಬಗ್ಗೆ ಹೇಳತ್ತಾರು, is equal to zero. Two square is four plus ಏಳು ಎರಡಲೆ ಹದಿನಾಲ್ಕು plus k is equal to zero. Then ನಾಲ್ಕು ಹದಿನಾಲ್ಕು ಹದಿನೆಂಟು plus k is equal to zero. K ಇಲ್ಲೇ ಇರಲಿ, ಹದಿನೆಂಟನ್ನು ಆಚೆ ಕಡೆ ಕಳಿಸಿದ್ರೆ then k is equal to minus ಹದಿನೆಂಟು. ಕೆನ ಬೆಲೆ ಮೈನಸ್ ಹದಿನೆಂಟು ಆಗಿರ್ತದೆ. This is the answer. Okay, ಇಲ್ಲಿ ಮೈನಸ್ ಹದಿನೆಂಟನ್ನು ನೀವು ತುಂಬಿದ್ರೆ ಅಂತ ತಿಳ್ಕೊರಿ, ಮೈನಸ್ ಹದಿನೆಂಟನ್ನು ತುಂಬಿದ್ರೆ ಅಂತ ತಿಳ್ಕೊರಿ. ನಾ ಇಲ್ಲೇ ಹೇಳ್ತೇನೆ ನೋಡ್ರಿ, ಇನ್ನೊಂದು ಶೂನ್ಯತೆ ಒಂಬತ್ತಾಗಿರ್ತದೆ. ಓಕೆ, ಇಲ್ಲಿ ಒಂದು ಒಂದು ಶೂನ್ಯತೆ ಎರಡು ಕೊಟ್ಟನು, ಇನ್ನೊಂದು ಶೂನ್ಯತೆ ನೈನ್, ಮೈನಸ್ ನೈನ್. ಓಕೆ, ಈ ರೀತಿಯಾಗಿ ಈ ಲೆಕ್ಕಗಳನ್ನು ಈಸಿಯೆಸ್ಟಾಗಿ ಮಾಡಬಹುದು.
But ಅವ ಕೆ ಬೆಲೆ ಕೇಳಿದ. ಕೆ ಬೆಲೆ is minus eighteen. ಕೆನ ಬೆಲೆ ಮೈನಸ್ ಹದಿನೆಂಟು. ಇದನ್ನು ಬರಿಬೇಕು ನೀವು. Okay, then x square plus four x plus four is equal to zero. ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡೀರಿ ಅಂದರು. ನಿಮಗೆ ಗೊತ್ತದ ಶೋಧಕದ ಫಾರ್ಮುಲಾ ಏನು? B square minus four A C. Okay, ಇದರ ಬೆಲೆಯನ್ನು ಕಂಡುಹಿಡಿಯೋಣ ಈಗ. ಬಿ ಏನಿದೆ ಇಲ್ಲಿ ಕ್ವಶನ್ದಾಗ? ಫೋರ್ ಅದ. Four square is sixteen minus four. What is a? One. What is c? That's also four. Okay, sixteen minus four four ಝ sixteen, then zero. ಶೋಧಕದ ಬೆಲೆ ಝೀರೋ. ಬಟ್ ಶೋಧಕದ ಬೆಲೆ ಅಷ್ಟೇ ಕೇಳಿದನು, ನೀವು ಝೀರೋ ಬರೆದ್ರೆ ಫುಲ್ ಮಾರ್ಕ್ಸ್ ಕೊಡ್ತಾರೆ. ಬಟ್ ಸ್ವಭಾವ ಬರೆಯಿರಿ ಶೋಧಕದ ಅಂತ ಕೇರಂದರೆ ಇಲ್ಲಿ ಸಮನಾದ <clears throat> ವಾಸ್ತವ ಮೂಲಗಳನ್ನು ಈ ಸಮೀಕರಣ ಹೊಂದಿರ್ತದೆ. ಓಕೆ, ಝೀರೋಕ್ಕಿಂತ ದೊಡ್ಡದು ಬರತಿತ್ತು ಅಂದ್ರೆ, ಧನಾತ್ಮಕ ಪೂರ್ಣಾಂಕಗಳು ಬಂದು ಅಂದ್ರೆ ಅದು ವಾಸ್ತವ ಮತ್ತು ವಿಭಿನ್ನ ಮೂಲಗಳನ್ನು ಹೊಂದಿರ್ತದೆ. ಋಣಾತ್ಮಕ ಪರಿಹಾರಗಳು ಬಂದು ಅಂದ್ರೆ ಯಾವುದೇ ಪರಿಹಾರ ಇರಂಗಿಲ್ಲ. ಝೀರೋ ಬರತೈತಿ ಅಂದ್ರೆ ಸಮನಾದ ವಾಸ್ತವ ಮೂಲಗಳನ್ನ ಹೊಂದಿರ್ತದೆ. The next question, very interesting ಆಗಿರುವಂಥ ಕ್ವಶನ್, ವೃತ್ತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಓ ಒಂದು ವೃತ್ತ ಕೇಂದ್ರ ನಿಮಗೆ ಗೊತ್ತಾಗ್ತದೆ. ಸಿ ಎ ಮತ್ತು ಸಿ ಬಿಗಳು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು. ಸಿ ಎ ಮತ್ತು ಸಿ ಬಿಗಳು ಅಂದರೆ ಇದು ಇದು ಇವೆರಡು ಈಕ್ವಲ್ ಇರ್ತಾವಂತ ನೀವು ಆಲ್ರೆಡಿ ಒಂದು ಪ್ರಮೇಯದ ಮೂಲಕ ನಿರೂಪಣೆ ಮಾಡಿರ್ತಾರೆ. ಇನ್ನು A B is equal to A C. A B ಅಂದರೆ ಇಲ್ಲಿ ಎಳೆದಾರಲ್ಲ, ಇದು ಕೂಡ ಇದಕ್ಕೆ ಈಕ್ವಲ್ ಆಗತ್ತದ. ಅಂದರೆ ಇದೊಂದು ಸಮಬಾಹು ತ್ರಿಭುಜ. ಎ ಬಿ ಸಿ ಒಂದು ಸಮಬಾಹು ತ್ರಿಭುಜ. ಯಾಕಂದರೆ ಈ ಬಾಹುನು ಈ ಬಾಹುಗೆ ಈಕ್ವಲ್ ಆಗತ್ತತೆ, ಈ ಬಾಹು ಈ ಬಾಹುಗೆ ಈಕ್ವಲ್ ಆಗತ್ತದ. ಓಕೆ, ಸಮಬಾಹು ತ್ರಿಭುಜ. ಹಾಗಾದರೆ ಕೋನ್ ಓ ಎ ಬಿನ ಅಳತೆ, ಓ ಎ ಬಿ ಇಲ್ಲದ ನೋಡ್ರಿ, ಒಳಗೆ ಕ್ವಶನ್ ಮಾರ್ಕ್ ಹಾಕಿದಾರಲ್ಲ, ಈ ಕೋಣನ್ನು ಕಂಡು ಹಿಡೀರಿ ಅನ್ನತ್ತಾರೆ. Very easiest question. First ನೋಡಿದ ಕೂಡ ಟ್ವಿಸ್ಟ್ ಅನಿಸ್ತದ ಖರೆ, ಕ್ಲಿಷ್ಟಕರ ಮಾಡ್ಕೋಬೇಡ್ರಿ ಅದನ್ನು. ಏನು ಹೇಳತ್ತಾರು ಗಮನಿಸೋನು. ಎ ಸಿ ಮತ್ತು ಸಿ ಬಿ ಸ್ಪರ್ಶಕ ಅಂದರೆ ಇವೆರಡು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಏನಾಗಿರ್ತವೆ? ಸಮ ಇರ್ತವೆ ಬಾಹ್ಯ ಬಿಂದುವಿನಿಂದ. ಓಕೆ, ಇನ್ನು ಇದಕ್ಕೆ ಈ ಬಾಹುನು ಸಮ ಅನ್ನತಾನ. ಅಂದರೆ ಇದೊಂದು ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜ ಅಂದರೆ ಅದರ ಒಳಕೋಣಗಳ ಮೊತ್ತ ಏನು? ನೂರ ಎಂಬತ್ತಾಗಿರ್ತದೆ. ಪ್ರತಿ ಒಳಕೋಣಗಳು ಏನಿರ್ತಾವೆ? Sixty degree. This is also sixty degree. This is also sixty degree. ಇದು ಸಿಕ್ಸ್ಟಿ ಬಂದೈತಿ, ಇದು ಎಷ್ಟು ಅಂತ ಕೇಳ್ತಾನೆ. ನೋಡ್ರಿ, ವೃತ್ತ ಕೇಂದ್ರದಿಂದ ಒಂದು ತ್ರಿಜ್ಯವನ್ನು ಎಳೆದವು, ಅದಕ್ಕೆ ಸ್ಪರ್ಶಕ ಹಾಕತ್ತವು ಅಂದರೆ ಇಲ್ಲಿ ನೈಂಟಿ ಡಿಗ್ರಿ ಫಾರ್ಮೇಷನ್ ಆಗಿರ್ತದೆ. ಇದು ಒಂದು ಪ್ರಮೇಯದ ಮೂಲಕ ನಾವು ನಿರೂಪಣೆ ಮಾಡಿರ್ತೇವೆ. ಸ್ಪರ್ಶ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಮತ್ತು ವೃತ್ತಕ್ಕೆ ಎಳೆದ ತ್ರಿಜ್ಯ ಬರಬ್ಬರ ಲಂಬವಾಗಿರ್ತೈತಿ ಅಂತೇಳಿ. ಹಾಗಾದ್ರೆ ಒಂದು ಕೋನ ಅಂದರೆ it means ಇದು ಹಿಂಗೆ ಬರತ್ತದ, ಇದು ನೈಂಟಿ ಅದ, ಇಲ್ಲಿ ಎಳೆದಾನು, ಇದು this is sixty, ಇದು ಕ್ವಶನ್ ಮಾರ್ಕ್ ಕೇಳತ್ತಾರ. ಒಂದು ಕೋನ ಸಿಕ್ಸ್ಟಿ ಆದರೆ ಇದೇನಾಗಿರ್ತದೆ? ತರ್ಟಿ. ಓಕೆ, ಸಿಕ್ಸ್ಟಿ ತರ್ಟಿ ಕೂಡಿನ ಇಲ್ಲಿ ನೈಂಟಿ ಫಾರ್ಮೇಷನ್ ಆಗಿರ್ತದೆ. ಹಾಗಾದರೆ ಕೋನ್ ಓ ಎ ಬಿನ ಅಳತೆ ತರ್ಟಿ ಡಿಗ್ರಿ. ಓಕೆ, ಎಸ್, ಇಷ್ಟಾಗಿತ್ತು ವಿದ್ಯಾರ್ಥಿಗಳೇ ಒಂದು ಅಂಕಕ್ಕೆ ಸಂಬಂಧಪಟ್ಟಂತಹ ಎಂಟು ಪ್ರಶ್ನೆಗಳು. ಇದನ್ನು ನಾನು ತ್ರೀ ಸಿಕ್ಸ್ಟಿ ಆ್ಯಂಗಲಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಓಕೆ, ಎಲ್ಲ ಉತ್ತರಗಳನ್ನ ಕೂಡ ನೀಡಿದ್ದೀನಿ. ನೀವು ಇಲ್ಲಿ ಇಂಪಾರ್ಟೆಂಟ್ ಅನಿಸಿದಂಥ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನೋಟ್ ಮಾಡಿಟ್ಕೊಳ್ಳಿ, ಬರುವಂಥ ಮುಂದಿನ ಪರೀಕ್ಷೆಗಳಲ್ಲೆಲ್ಲ ಹೆಲ್ಪ್ ಆಗ್ತದೆ. Yes, all the best.